ವಾದ ಅರಣ್ಯದಲ್ಲಿ ಒಂದು ಬೃಹತ್ತಾದ ಗೊರಿಲ್ಲಾ ಕಿಂಗ್ ಕಾಂಗ್ ತನ್ನ ಮಿತ ಪ್ರಾಣಿಗಳೊಂದಿಗೆ ಶಾಂತವಾಗಿ ವಾಸಿಸುತ್ತಿದ್ದ. ಎಲ್ಲರೂ ಅವರನ್ನು ಗೌರವಿಸುತ್ತಾರೆ, ಏಕೆಂದರೆ ಅವನು ಬಲಿಷ್ಠನಾಗಿದ್ದರೂ ಬಹಳ ದಯಾಳು. ಒಂದು ದಿನ ಕೆಲವು ಅನ್ವೇಷಕರು ಅರಣ್ಯಕ್ಕೆ ಬಂದರು. ಅವರು ಕಾಂಗ್ನನ್ನು ನೋಡಿ ಆಶ್ಚರ್ಯಚಕಿತರಾದರು ಮತ್ತು ಅವನನ್ನು ಸೆರೆಹಿಡಿದು ನಗರಕ್ಕೆ ಕರೆದೊಯ್ದರು. ಅವರನ್ನು ಪ್ರದರ್ಶನಕ್ಕೆ ಇಟ್ಟರು. ಸಾವಿರಾರು ಜನರು ಬಂದರು ಅವನನ್ನು ನೋಡುವುದಕ್ಕೆ. ಆದರೆ ಬೆಳಕು ಮತ್ತು ಜನಸಮೂಹದಿಂದ ಕಾಂಗ್ನಿಗೆ ಭಯವಾಯಿತು. ಆತ ಚೈನ್ಗಳನ್ನು ಒಡೆದುಬಿಡುವಂತೆ ಆತ ಎತ್ತರವಾದ ಗೋಪುರದಿಂದ ಏರಿದ. ಜನರು ಬೆಚ್ಚಿಬಿದ್ದರು. ಆ ಸಮಯದಲ್ಲಿ ಮಿಯಾ ಎಂಬ ಧೈರ್ಯವಂತಿ ಹುಡುಗಿ ಗೋಪುರದ ಮೇಲೆ ಹತ್ತಿ ಪ್ರೀತಿಯಿಂದ ಮಾತನಾಡಿ ಕಾಂಗ್ನನ್ನು ಶಾಂತಗೊಳಿಸಿದಳು. ಜನರು ಅರ್ಥಮಾಡಿಕೊಂಡರು, ಕಾಂಗ್ನಲ್ಲ ಹಾನಿಕಾರಕ, ಅವನು ಕೇವಲ ಭಯಪಟ್ಟನು. ನಂತರ ಅವರನ್ನು ಮರಳಿ ಅರಣ್ಯಕ್ಕೆ ಕಳಿಸಿದರು. ಈಗ ಕಾಂಗ್ ಮತ್ತೆ ತನ್ನ ಅರಣ್ಯದಲ್ಲಿ ಇದ್ದಾನೆ, ಎಲ್ಲರ ಮೇಲೂ ಕಾಳಜಿ ವಹಿಸುವ ದಯಾಳು ರಾಕ್ಷಸ, ಅರಣ್ಯದ ನಿಜವಾದ ರಾಜನು.